gitte de ağır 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 बरल <laughs> हलंदी ಜಾಗ ಸರ್ ಅಡ್ಡ ಚಿಕ್ಕಿದ್ರು ಯಾರು ಏನ್ ಮಾಡಿದ್ರು ಅಷ್ಟೇ ಐದು ಗಂಟೆಲಿ ಸ್ಕೂಲ್ ಹುಡುಗರು ವ್ಯಾನ್ ಬರ್ತಾರಲ್ಲ ಯಾನ್ಕೂ ಜಾಗ ಕೊಡಲ್ಲ ಇವರು ಯಾನ್ಕೂ ಕೊಡಲ್ಲ ರೋಡ್ಗಳಲ್ಲ ಊರ್ಗ್ಳಾಗ ಅದೆಲ್ಲ

ಕಮಿಷನ್ ಲೋಟ್ ಕರ್ಕೊನೆ ತೊಟ್ಟು ನೀ ಪೇರ ಪೇರು ನಾಕಪ್ಪ ರೋಡ್ ಪಕ್ಕ ಕಾರ್ ಈಗ ಬಿಟ್ಲು ಈ કેન્ડર પોતે સોશિયલ સ્ટમ્પલ બીટલિસ્કો પોય વે બોસલા આ બોસલો મુંદરે ઈયુ તેલતા ઓને સર ઓ ગ્રુન્ડ રઉન્ડ આડી દીગુ કાણીક પોય ના દાડા મતલે દીપલ અટલે નાલ પો યાર રોડ આયા તન કેતા કે દીગુ તા ઓડ બેલ તંગે શીક બેલ રોડ કલમંગ રોડ શીક બેલ રોડ શીક બેલ રોડ ઓડ બેલ તા ઇંતન દેતલે આઈ પેક પે કારો બીટલ કાર પોજ અંતર પડસ કોટ સોના 40 50 ટન લે હેતે ರೌಡಿ ಜಾಮು ಸಮಯ ಪಟ್ಟೇ ಎರಡಾದ ನಿಂಕ ಸಮಯ ಎರಡಾದ್ರೂ ಸಾವಿರಾರು ಲೋಡ್ ತೊಗೊಂಡಿದ್ದೆ ಅಟ್ ಉಂಟು ಸಮಯ ಬುಟ್ಟ ಗುಟ್ಲು ತೊಂದ್ರೆ ಇರಬೇಕು ಮುಪ್ಪ ವೇಲ್ ಅಂತ ನೋಡಿದೆ ತಂಗ್ಲಸ್ಕಾಯಿದೆ ರೈಕ್ರೆ ಅಂತ ಈಚೆ ಮಾತನಾಡಕ್ಕೆ ಬರ್ತೀರಾ ಈಟ್ಲ ಪ್ರೌಢ ಇವಂತ ಅಲ್ಲಿ ಇಟ್ಕೊಂಡ್ರೆ ನೀನು ಮನೆ ನಮ್ಮೂರು ನಮ್ಮೂರ್ ಬೇಕು ಪಪ್ಪಾ ಅಂತ ಹೋ ನ್ಯಾಯಿ ಹೊಂದೇನಪ್ಪ ನ್ಯಾಯಿ ಹೊಂದೆ ಅಲ್ಲ ನಿಮ್ಗೂ ಹಿಂದೆ ನನ್ಗೂ ಒಂದೆಲ್ಲ ನೀನೇ ಹೇಳ್ದಲ್ಲ ಹತ್ತು ದಿನದಲ್ಲಿ ಹತ್ತು ದಿನದಲ್ಲಿ ನೀನೇ ಹೇಳ್ದಲ್ಲ ನಮ್ಮೂರ್ ಬೇಕಪ್ಪ ಒಟ್ಕಣ ನೀವೇನ ಯಾರು ನನ್ನ ಕೇಳೋದು ಅಂತಲ್ಲ ನೀನೇ ಅಂತಲ್ಲ

ಕೊಡಿಯನ ಅನ್ಕದ ಅದಕ್ಕೆ ಮಯೋತ್ ಹೊರಗಡೆ ಬಾ ನೋಡಿ ಅವ್ರ ಮಾತಾಡ್ತ ಕೊಟ್ಟೇ ಕೊಸ್ತಾರ ಅಷ್ಟೇ ಕೊಸ್ತಾರ ಕೊಟ್ಟೇ ಕೊಸ್ತಾರ ಇವ್ರಿಗೆ ಮಾತಾಡ್ತಾರ ಏನು ತಿನ್ನಲ್ಲ ರಾತ್ರಿ <laughs> ಮುಖ್ಯ <laughs> <laughs>

ಹತ್ತು ಗಂಟೆ ಮೇಲೆಯಿಂದ ಕದ್ದು ಮುಚ್ಚಿ ಹೊಡೆಯೋದು ರಾತ್ರಿ ನಿದ್ದೋಗಂಗಿಲ್ಲ ಲಾರಿ ಬಂದು ಮೇಲೆ ಒಂದು ಜಂಪ್ ಜಂಪ್ ಮಾಡ್ದಂಗ್ ಮಾಡ್ಬೇಕು ಸೌಂಡ್ ನಿದ್ದೆ ಯಾರು ಹೋಗಂಗಿಲ್ಲ ಬರೋ ಪಟ್ಟಿಗೆ ಮುಂದೆ ಓದ್ತಾ ಇರೋದು ಗಾಡಿ ನಿಲ್ಸಿದ್ರು ನಿಲ್ಸಲ್ಲ ನಾವ್ ಏನ್ ಮಾಡಿದ್ರು ನಿಲ್ಸ್ತಾ ಇಲ್ಲ ಯಾರು ನಿದ್ದೋತಾ ಇಲ್ಲ ನಾ

ಇರ್ಬೇಕಂದ್ರೆ ಈ ಮಣ್ಣು ಓಡೋದು ನಿಲ್ಸೇಬೇಕು ಹೇಳಿ ಹೇಳಿ ಅಂತ ಹೇಳಿ ನಾವು ಊರಿನ ದೊಡ್ಡವರೆಲ್ಲ ಬರೆದು ಈ ಕೈವಾರ ರಘು ಒಬ್ಬ ನಾಗರಾಜ್ ಮೆಂಬರ್ ನಾಗರಾಜ್ ಅಂತ ಒಬ್ರು ಶ್ರೀಗಳಿ ದೇವರಾಜ್ ಇದು ರಮೇಶ್ ರಮೇಶ್ ಅಂತ ಒಬ್ರು ಆಮೇಲೆ ಕೇಮತದಳ್ಳಿ ಕೇಶವಮೂರ್ತಿ ಟಿಪ್ಪರ್ಗಳು ರಾತ್ರೆ ಎಲ್ಲನೂ ಐದು ಲೋಡು ಆರು ಲೋಡ್ ಒಬ್ಬೊಬ್ರು ಒಡೋದು ಟಾರ್ ರೋಡ್ಗಳೆಲ್ಲ ಕಿತ್ತೋಗ್ಬಿಟ್ಟವೆ ಟಾರ್ ರೋಡ್ಗಳೆಲ್ಲ ಕಿತ್ತೋಗಿ ಹಾಳಾಗೆ ಹೋಗ್ಬಿಟ್ಟು ಅಂತೇಳಿ ನಾವು ಹೋಗಿ ಒಂದು ಗಂಟೆ ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ರಾತ್ರಿಯಲ್ಲಿ ಇಲಾಖೆ ಇಲ್ಲಿ ಇಲ್ಲಿ ಅನ್ಲೋಡ್ ಮಾಡಿಸಿ ತಿರುಗಿ ಮತ್ತೆ ಮತ್ತೆ ಬಂದವನು ತಿರುಗಿ ನಾನು ಒಡೆಯಲ್ಲ ಮತ್ತು ಊರಿನವ್ರು ಗ್ರಾಮಸ್ಥರೆಲ್ಲ ಸೇರಿ ಅವ್ನು ಇದ್ದು ಬಿದ್ದೆಲ್ಲ ಹೇಳಿ ನಾಯಿಗಳು ಮಾಡಿ ಪಂಚಾಯತ್ಗೆ ಮಾಡಿ ಊರಲ್ಲಿ ಆಮೇಲೆ ಅವನು ಇನ್ನು ಬರಲ್ಲ ಅಂತೇಳಿ ತಿರುಗಿ ಮತ್ತೆ ಮತ್ತೆ ಎಲ್ಲರೂ ಬಂದು ರಾತ್ರಿ ರಾತ್ರಿ ಐದುವರೆ ನಿನ್ನೆ ಸಾಯಂಕಾಲ ಐವರೆಯಲ್ಲಿ ಖಾಲಿ ಗಾಡಿ ಬಂದ ಏ ತುಂಬೇಡ ಅಂತ ಹೇಳಿದ್ರೆ ನಾವು ತುಂಬದ ಸರಿ ನೀವು ಏನು ಮಾಡ್ತೀರಿ ನಾವು ಹತ್ರ ದುಡ್ಡು ಕೊಟ್ಟು ತಗೊಂಡಿದ್ರಿ ಮೂವತ್ತಡಿ ನಲ್ವತ್ತಡಿ ಅಲ್ಲಿ ಗೋಮಾಳದಲ್ಲಿ ಗೋಮಾಳ ಜಮೀನದಲ್ಲಿ ಮೂವತ್ತಡಿ ಎತ್ತಿದ್ದಾರೆ ಇನ್ನೊಂದು ಅದು ಅದು ಮಂಜಿನಾಥು ಕನ್ಮಂಗಲ ಮಂಜಿನಾಥ ಜಮೀನು ಅದು ಅದು ನಮ್ಮ ನೂರ ಮೂವತ್ತನೇ ಸರ್ವೆ ನಂಬರು ನೂರ ಮೂವತ್ತನೇ ಸರ್ವೆ ನಂಬರ್ನಲ್ಲಿ ಇಪ್ಪತ್ತೈದು ಅಡಿ ಉದ್ದ ನೂರೈವತ್ತು ಅಡಿ ಇನ್ನೂರು ಅಡಿ ಇಕ್ಕಿದ್ದಾನೆ ಕೇಳಿದ್ರೆ ನಾನು ಮೀನುಗಳ್ ಬಿಗ್ನಿ ಅಂತಾನೆ ಅದೆಲ್ಲ ಸುಳ್ಳು ಅವನು ಹೇಳೋದು ಅವನು ರಾತ್ರಿ ಬಂದರೆ ಬರಲಿಲ್ಲ ಅವನು ತಪ್ಪಿಸ್ಕೊಂಡ ಇವನ್ನ ಹಿಡ್ಕೊಂಡು ಇಲ್ಲಿ ಬಂದು ಅನ್ಲೋಡ್ ಮಾಡ್ಸಮ್ಮ ಅಂದರೆ ಎಲ್ಲ ಒಂದು ಒಂದು ಅರ್ಧ ಟೆನ್ ಅಷ್ಟು ಮಣ್ಣು ಇಲ್ಲಿ ಮಿಕ್ಕಿದ್ದು ನಮ್ಮನ್ನು ಸಪಾಯಿಸಿಬಿಟ್ಟು ನಾಲ್ಕು ಕಿಲೋಮೀಟ್ರ್ ಹೋಗಿ ಹಿಡಿದು ನಾಲ್ಕು ಕಿಲೋಮೀಟ್ರದಲ್ಲಿ ಹೋಗಿ ಮಲ್ಕಾಪುರ ದಾಟಿ ಸ್ಪೀಡ್ ಕಟ್ಲೆಲ್ಲ ದಾಟಿ ನಾಲ್ಕು ಅಲ್ಲಿ ಹೋಗಿ ನಾವು ಹಿಡಿದಿದ್ದು ಗಾಡಿ ಅಡ್ಡಿ ಗಾಡಿ ಮೇಲೆ ಅವನು ಸಪ್ಲಾಯಿಸಿ ಅಡ್ಡ ಇಕ್ಕಿ ನಿಮ್ಮ ಕೈಯಲ್ಲಿ ಏನಾದಂದ್ರೆ ನಾನು ಬಂದುಬಿಟ್ಟಿದ್ದೆ ಅಂತೇಳಿ ಅಲ್ಲಿ ನಮ್ಮ ತೊಂದರೆ ಇಲ್ಲುತ್ತವೆ ತೊಂದರೆ ಎಲ್ಲ ಕೊಟ್ಟು ಯಾರು ಮಾತು ಕೇಳ್ತೀರ ರಾತ್ರಿ ರಾತ್ರೆಲ್ಲ ಹೊಡಿತಾವ್ರೆ ಡಾರ್ ರೋಡ್ಲೆಲ್ಲ ಕಿತ್ತೋಗ್ಬಿಟ್ಟರೆ ಈ ಕಡೆ ಚೆನ್ಮಂಗಲ್ ನಾರಾಯಣಪ್ಪ ಅಂತೇಳಿ ಜನಮಂಗ್ಳು ನಾಣಪ್ಪ ನಾವು ಮಾರೋದ ಸರಿ ನಿಮ್ಮ ಕೈಲಿ ಏನಾಗ್ತದೆ ನಾವು ಮಣ್ಣು ಮಾರಾಕ್ತೀರಿ ಐದು ಸಾವಿರ ಆರು ಸಾವಿರ ಕೊಡ್ತಾ ಇದೀನಿ ನಾವು ನೋಡು ಐದು ಸಾವಿರ ಆರು ಸಾವಿರ ನಾವು ಮಾರ್ಕೆಟ ನೀವ್ಯಾಕೆ ನಮಗೆ ನಮ್ಮ ಇಷ್ಟ ಅಂತೇಳಿ ಅವ್ರು ಇದು ಮಾಡಿದ್ರು ಆಮೇಲೆ ನೀವು ನಾವು ಮಣ್ಣು ಕೊಡೋದು ನಿಜಾನೇ ನೀವು ಬೇಕಾದ ನಿಮ್ಗೆ ಏಕತೆ ಇದ್ರೆ ನಮ್ಮ ಜಮೀನು ನಿಮಗೆ ಏಕತೆ ಇದ್ರೆ ಅಡ್ಡ ಮಾಡಿ ತಿಪ್ಪೋರ್ಗಳನ್ನ ಅಡ್ಡ ಮಾಡಿ ಹೇಳಿ ನೀವು ಕೇಳಿ ನಮ್ಮ ಹತ್ರ ನೀವು ಬರ್ಬಿಡುದು ನಮ್ಮ ನಮ್ಮ ಜಮೀನಿದು ನಮ್ಮದು ನಮ್ಮೂರು ನಮ್ಮೂರು ಎಲ್ಗಟ್ಟು ಅದು ಅದು ನಿಂಬೂರಲ್ಲ ಕನ್ಮಂಗ್ಳ ಅವ್ರ ಕನ್ಮಂಗಲ ನಮ್ದು ಒಡ್ಡಳ್ಳಿ ನಮ್ಮೆಲ್ ಕಟ್ಟದು ಗಾಡಿಗಳೆಲ್ಲ ಬಂದು ಈ ತರ ರೋಡ್ಗಳೆಲ್ಲ ಕಿತ್ತೋಗಿ ರೋಡ್ಗಳೆಲ್ಲ ಕಿತ್ತೋಗಿ ಅದ್ವಾನ್ ಆಗಿ ಒಂದು ಊರೆಲ್ಲ ಸೇರಿ ನಾಯಿ ಪಂಚಾಯತ್ ಮಾಡಿ ಅವ್ರನ್ನೆಲ್ಲ ಕರೆಸಿ ಇನ್ನು ನಾವು ಮಣ್ಣು ಕೊಡಲ್ಲ ಅಂತ ಹೇಳಿ ಮಣ್ಣಿನ ನಾವು ಕೊಡಲ್ಲ ಅಂತ ಹೇಳಿ ಅವ್ರನ್ನೆಲ್ಲ ಕರೆಸಿ ಮಾತಾಡೋ ನಾವು ತಿರ್ಗ ಮತ್ತೆ ಕೊಟ್ಟು ಕೊಟ್ಟು ಈ ತರ ಮಾಡಿ ಹಾಳು ಮಾಡಾಕ್ಬಿಟ್ಟು ನಮ್ಗೆ ಇಲ್ಲಿ ಸಮಸ್ಯೆ ಇಕ್ಕಿ ರಾತ್ರಿ ಎಲ್ಲ ರಾತ್ರಿ ನಾವೆಲ್ಲ ಕಾದು ಅವ್ರನ್ನೆಲ್ಲ ಹಿಡಿದು ಈ ತರ ನಾವು ಇಲ್ಲೆಲ್ಲಾನು ಅನ್ಲೋಡ್ ಮಾಡಿಸಿ ನಮ್ಮ ಇದ್ರೆ ಬರ್ತಾರೆ ಅವರು ಈ ತರ ತೊಂದರೆ ಮಾಡಿ ಅರವತ್ತೆಣ್ಣು ಎಪ್ಪತ್ತ ಎಂಬತ್ತೆಂಟು ಗಾಡಿಗಳು ಬರ್ತಾವ ಅವರು ಎಂಬತ್ತು ಟನ್ ಗಾಡಿಗಳವೆ ಎಂಬತ್ತು ಟನ್ ನೀವು ಪರ್ಮಿಷನ್ ಕೊಟ್ಟಿದ್ರೆ ಯಾರಾದ್ರು ತಂದಿದ್ರೆ ಪರ್ಮಿಷನ್ ತಂದಿದ್ರ ಮಣ್ಣೋಡಕ್ಕೆ ಪರ್ಮಿಷನ್ ಕೊಟ್ಟಿದ್ರಾ ಗೌರ್ಮೆಂಟ್ ಇಲ್ಲ ಗೌರ್ಮೆಂಟ್ ಬರುತ್ತಿದೆ ಕಲ್ವಾರ ಗ್ರಾಮ ಪಂಚಾಯತಿ ಕಲವಾರ ಗ್ರಾಮ ಪಂಚಾಯತ್ ನಮ್ದು ಟಿ ಟಿವಿ ಎಪ್ಪತ್ತೆಂದು ಗಾಡಿ ರೋಡಾಗಿ ಬಂದಾಗ ಈ ರೋಡ್ಗಳು ಉಳಿತಾವ ನಾಳೆ ಬೆಳಗ್ಗೆ ಇಸ್ಕೂಲ್ ವ್ಯಾನ್ಗಳು ಹೋಗೋದು ಹೆಂಗೆ ಒಂದು ಡೆಲಿವರಿ ಅವ್ರನ್ನ ಹೋಗಬೇಕು ಆಂಬುಲೆನ್ಸ್ ಬರಬೇಕು ಈ ಥರ ಆಂಬುಲೆನ್ಸ್ ನಾವು ಬರೋದು ಹೆಂಗೆ ಹೋಗೋದಂತ ನೀವು ಈ ಥರ ಮಾಡಬಾರ್ದು ರಾತ್ರಿ ಎಲ್ಲ ಮೋಸ ಮಾಡಬಾರ್ದು ಹೊಡಿಬಾರ್ದು ಮಣ್ಣು ಮಾರಬಾರ್ದು ಅಂತೇಳಿ ನಾವು ನ್ಯಾಯಾಧೀತವಾಗಿ ಎಷ್ಟು ಹೇಳಿದ್ರು ಎಷ್ಟು ಮಾಡಿದ್ರು ಜೊತೆ ಬರಲಿಲ್ಲ ಜೊತೆ ಬರಲಿಲ್ಲ ಆ ಅದಕ್ಕೆ ನಾವು ನಿಲಾಕಾಗೋಗಿದ್ರೀಗ ನೀವು ಇಷ್ಟು ಮಾತ್ರ ನಾವು ನಮಗೆಲ್ಲ ಇಷ್ಟು ಮಾತ್ರ ಚಪಕಾಯಿಸಿ ಇದೆಲ್ಲ ಮೋಸ ಮಾಡಿ ತೊಂದರೆ ಮಾಡ್ತಾಯಿದ್ರಿ ನಿಮ್ಮ ಅಂತ ಅಂತೇಳಿ ನಾವು ಇದು ಎಷ್ಟು ಹೇಳಿದ್ರು ಅವರು ಎರಡು ಕುಮಾರ್ ಅಂದರೆ ಒಂದು ಐನೂರು ಲೋಡು ಒಬ್ಬೊಬ್ರು ನಾಗರಾಜಪ್ಪ ಒಂದು ಐನೂರು ಲೋಡು ಇದು ರಘು ಒಂದು ಐನೂರು ಲೋಡು ಆಮೇಲೆ ಕೇಶವ ಒಂದು ಇನ್ನೂರು ಮುನ್ನೂರು ಲೋಡು ಅವ ನೋಡಿದವನೇ ಹೇಳಿ ಹೇಳಿ ನಮ್ಗೆ ಸಾಕಾಗ್ಬಿಟ್ಟಿದೆ ಈ ಮಧ್ಯದಲ್ಲಿ ಅದ್ರಿಗೆ ನಮ್ಮ ತಹಸೀಲ್ದಾರ್ ನಮ್ಮ ಪೇಪರ್ ಅಧಿಕಾರಿಗಳು ಆಗಲಿ ನಮ್ಮ ಸರ್ಕಲ್ ಆಗಲಿ ನಮ್ಮ ಕೈವಾರ ಒಬ್ಲಿ ಪೊಲೀಸ್ ಆಗಲಿ ಎಲ್ಲರೂ ಸೇರಿ ನಿಮ್ಮ ನೀವೆಲ್ಲ ಸೇರಿ ನಮ್ಗೆ ಸಹಕಾರ ಕೊಟ್ಟು ಇದನ್ನೆಲ್ಲ ನಮ್ಗೆ ನಿರ್ಬಂಧನೆ ಮಾಡಿ ನಮಗೆಲ್ಲ ನ್ಯಾಯ ಸಿಕ್ಕಂಗೆ ಮಾಡಿ ನಿಮ್ಮ ಕೈಯಲ್ಲಿ ನಮಗೆ ಸಹಾಯ ಮಾಡಿಕೊಟ್ರೆ ನಮ್ಗೆ ಇಷ್ಟೇ ಸಾಕು ನಮ್ಮೂರ್ಗೆ ರೋಡ್ಗಳು ರೋಡ್ಗಳು ಇವೆಲ್ಲ ಚೆನ್ನಾಗಿದ್ದು ನಾವು ನಿಮ್ಮ ಮಧ್ಯಮ ಜೊತೆ ನಾವು ನಿಮ್ಮಲ್ಲಿ ಭಾಗವಹಿಸ್ಕೊಂಡು ನಾವು ಹಿಂಗೆ ಹೋಗಬೇಕು ಯಾರಿಗೂ ತೊಂದರೆ ಆಗೋದು ಬ್ಯಾಡ ನಾವು ಹೇಳಿದ್ರೆ ಇಷ್ಟು ಮಾತ್ರ ಅವ್ರು ಮಾಡ್ತಾರೆ ನಿಮ್ಮ ಕೈಯಲ್ಲಿ ಆಗ ಸಹಾಯ ನಮಗೆಲ್ಲ ಒದಿಸ್ಕೊಟ್ಟು ಅಂತೇಳಿ ನಾವು ನಿಮ್ಮ ಹತ್ರ ಕೇಳಿಕೊಳ್ಳುತ್ತೇವೆ ఉన్నాలే ఉన్నా పర్వాలే ఎంత గుంత ఉంది ఏం లేక ఆడ నాలుగు కొమ్ములు ఏపక్క పెరుకో